ಬೈ ಲಾ ಎಂಚಿನಲ್ಲ ಮಲ್ಪರಿತ್ತಿನ ಬೈ ಲಾ ಮಲ್ಪಲೆ, ಎಗೇನ್ಸ್ಟ್ ಮಲ್ಪೊಚಿ. ಎಂಕಲ್ಲ ಐನೇ ಫಾಲೋ ಮಲ್ತೊಂದು ಮಲ್ತೊಂದುಲ್ಲ. ಐಡ್ದಾದ್ ನಮ್ಮ ಈ ಜನ ಸೇರ್ದ ನಾನು ಇಂಚನೆ ನಮ್ಮ ಪ್ರತಿ
ನಮ್ಮ ಪ್ರಾಬ್ಲಮ್ಗೆ ಒಂದು ಸೊಲ್ಯೂಷನ್, ಪರ್ಮನೆಂಟ್ ಸೊಲ್ಯೂಷನ್ ಅಂತ ಕೊಡಬೇಕು. ಸೊ ಬೈಕಂಪಾಡಿಲಿ ಒಂದು 25-30 ಸಾವಿರ ಸಂಬಳಕ್ಕೆ ಸೇರ್ಕೊಂಡ್ರೆ ಅವನೊಂದು ತಿಂಗಳಿಗೆ 5,000 ರೂಪಾಯಿ ಅವನು ಗಾಡಿ ಮೇಂಟೆನೆನ್ಸ್ ಇಡಬೇಕು. ಒಂದು ಕಷ್ಟಪಟ್ಟು ವೆಹಿಕಲ್ ತಗೊಂಡಿರ್ತಾರೆ, ಒಂದು ಅರ್ಧ ದುಡ್ಡು ಇಎಂಐಗೆ ಹೋಗುತ್ತೆ, ಇನ್ನೊಂದು ಅರ್ಧ ದುಡ್ಡು ಗಾಡಿ ಮೇಂಟೆನೆನ್ಸ್ಗೆ ಹೋಗುತ್ತೆ. ಸೊ ಇದು ಆಕ್ಚುಲಿ ನಮ್ಮ ಜನಸಾಮಾನ್ಯರ ಒಂದು ಪ್ರಾಬ್ಲಮ್. ಸೊ ಇದನ್ನ ಆದಷ್ಟು ಬೇಗ ಅರ್ಥ ಮಾಡಿಕೊಂಡು, ಅಂದ್ರೆ ಜನಪ್ರತಿನಿಧಿಗಳೇನಿದ್ದಾರೆ ಹಾಗೆ.
ನಾನು ಡೈರೆಕ್ಟ್ ಆಗಿ ಪಾಯಿಂಟಿಗೆ ಬರ್ತೀನಿ. ಸೊ ಇತ್ತೀಚಿನ ದಿನಗಳಲ್ಲಿ ಆಗ್ತಾ ಇರುವಂತಹ ರೋಡ್ ಆಕ್ಸಿಡೆಂಟ್ಸ್ ಆಗಿರ್ಬೋದು, ಜನರು ಪ್ರಾಣ ಕಳ್ಕೊಳ್ತಾ ಇದ್ದಾರೆ, ಇಂಜೂರ್ ಆಗ್ಬಿಟ್ಟು ಹಾಸ್ಪಿಟಲ್ಗೆ ಅಡ್ಮಿಟ್ ಆಗ್ತಾ ಇದ್ದಾರೆ. ಅಂದ್ರೆ ಈ ಬ್ಯಾಡ್ ಕಂಡೀಷನ್ಸ್ ಆಫ್ ರೋಡ್ ಇಂದ ಇಂಥ ಘಟನೆಗಳು.
And that was not because it was her fault or the truck driver's fault. It was because the roads of Mangalore are bad. Why are the roads of Mangalore bad? Where is all the money going? Who is asking all these questions? We are paying our taxes. We are paying our tolls. You go to Bangalore from here. I mean, if you can peacefully cross Charmadi, okay, people say Charmadi Ghat is bad, Shiradi Ghat is bad. I tell them, come to Mangalore, I'll show you worse roads. I'll show you worse roads, roads where you can do off-roading properly. I've seen reels wherein people are putting, don't go to
ಜನ ಜಾಯಿನ್ ಆವಡು, ಪರ್ಟಿಕ್ಯುಲರ್ಲಿ ಸ್ಟೂಡೆಂಟ್ಸ್ ಜಾಯಿನ್ ಆವಡು. ಬೊಕ್ಕೊಂಜಿ ಎಂಚಿನ ಪಂಡ ನಮ್ಮ ಮೀಡಿಯಾ ಉಂಡು, ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ಸ್ ಉಲ್ಲೇರು. ಐದ್ ಬೊಕ್ಕ the students, we all have to unite together. Doesn't matter, join for one cause, which is for the betterment of Mangalore. Normally, see, we are not questioning the authorities, we are not questioning the MCC. No one is asking anything. The city roads are dug every now and then. The tar which have put or the concrete they have done, they keep redigging it. Why they are doing it? Why, as a citizens, why we are not asking that question? Coming to the highways, there is a rules and regulations has been created by NHAI. Why the contractors are not following it? ದಾಯೆಗ್ ಅಕುಲು ಮಲ್ತೊಂದಿಜ್ಜೆರ್? ನಾರ್ಮಲ್ ಒಂಜಿ ಪ್ರೊಸೀಜರ್ ಉಂಡು. ಒಂಜಿ ಪೋತೋಲ್ ಇಂಜನ್ ಇತ್ತಂಡ, ಅವು ಡೇಂಜರಸ್ ಇತ್ತಂಡ 12ರ್ದು 24 ಗಂಟೆದ ಉಲಯ ಸರಿ ಮಲ್ಪೊಡು. ಇನ್ ಕೇಸ್ ಆತ್ದಾಲ ಡೇಂಜರ್ ಇಜ್ಜೆಂಡ 24 to 48 hours ಎಂಕುಲು ಓದಿನ ಪ್ರಕಾರ ಐತ ಉಲೈ ಅವು ಸರಿ ಮಲ್ಪೊಡು. ಇನ್ ಕೇಸ್ ಅವು ಆಯ್ಜಿಂಡಲ ಒಂಜಿ ವಾರದ ಉಲೈ ಮಾತ್ರ ಸರಿ ಆವೊಡು. ಅಂಡ ದಾಯೆಗ್ ಆವೊಂದಿಜ್ಜಿ? ಪ್ಲಸ್ NHAI normally inspection ಮಲ್ಪೊಡು. ವಾರಗೊರ ಅಂಡ ಇಂಚಿನ ಇನ್ಸ್ಪೆಕ್ಷನ್ ಮಲ್ತದ ಅಕುಲು ನೋಟಿಫೈ ಮಲ್ತೆಂಡ ಕಾಂಟ್ರಾಕ್ಟರ್ ಅಕುಲು ದಾಯೆಗ್ ಐತ ಮಿತ್ತ್ ಆಕ್ಷನ್ ದೆತೊನೊಂದಿಜ್ಜೆರ್? ಓಕೆ, ಬೊಕ್ಕ ಇನ್ ಕೇಸ್ ಅಕುಲು ದಾದಂಡ ಮಲ್ತಿಜೆರಂಡ ನಾರ್ಮಲಿ ಅಕ್ಲ ಮಿತ್ತ್ ಫೈನ್ ಬೂರುಂಡು, ಪಿನಲೈಸ್ ಮಲ್ಪುವೆರ್, ಇಜ್ಜಿಂಡ ಅಕ್ಲ್ನ ಕಾಂಟ್ರಾಕ್ಟ್ ಅಕುಲು ಸಸ್ಪೆನ್ಷನ್ ಮಲ್ಪುವೆರ್. ಸೊ ಅವು ದಾಯೆಗ್ ಆವೊಂದಿಜ್ಜಿ? ಮಾತೆರ್ಲ ಬೇಜಾರ್ದ ವಿಷಯ ದಾದ ಪಂಡ ನಮ್ಮ ಜನಕುಲು ಎಂಚಿನ ಎಲ್ಲ ಕ್ವಶನ್ ಮಲ್ತೊಂದಿಜ್ಜ. ಎಂಚಿನಲ್ಲ ಆವಡ್, ಏರನ್ನಲ್ಲ ಎಂಚಿನಲ್ಲ ಆವಡ್, ಏ ನಮಕ್ ತಾನೆ ಪನ್ಪಿನ ಅಂಚಿನ ಎಂಕಲ್ನ ಆಟಿಟ್ಯೂಡ್. ಪರ್ಟಿಕ್ಯುಲರ್ಲಿ ನಮ್ಮ ಸ್ಟೂಡೆಂಟ್ಸ್ ಅಕುಲು ಒಟ್ಟಿಗೆ ಸೇರೋಡು. ಇಲ್ಲಡ್ ಕುಲ್ಲೊಂದು ಕಮೆಂಟ್ಸ್ ಮಲ್ತದು ಬೊಡ್ಚನ್ನ ಬೇತಕ್ಲೆನ್ ಮಾತ ಟ್ಯಾಗ್ ಮಲ್ತಂಡ ದಾಲ ಚೇಂಜಸ್ ಆಪುಜಿ. ಎಂಕುಲಿತ್ತ ಇಂಚ ಸೇರ್ದ ಫಾರ್ ಅ ಕಾಸ್, ಅಂಚನೆ ಮಾತಕುಲು ಸೇರೋಡು. ನಿಕುಲು ಎದುರು ಬತ್ತನ ಮಾತಕುಲು ಸಪೋರ್ಟ್ ಮಲ್ಪುವೆರ್. ಪರ್ಟಿಕ್ಯುಲರ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಎಂಕ್ಲೆಗ್ ಇನಿ ಇಂದು ಪ್ರೊಟೆಸ್ಟ್ ಮಲ್ಪೆರೆ ಮಸ್ತ್ ಸಪೋರ್ಟ್ ಮಲ್ತದೇರ್, ಪರ್ಮಿಷನ್ ತಿಕ್ಕರೆ ಇಡೀ ಸ್ಲಾಬ್ಡ್ ಮಲ್ತು ಕೊಟ್ಟು.
ನ್ಯಾಷನಲ್ ಹೈವೇಸ್ ಮಾತ್ರ ಅಲ್ಲ, ಈವನ್ ಸ್ಟೇಟ್, ಸಾರಿ, ನಮ್ಮ ಸಿಟಿ ಲಿಮಿಟ್ಸ್ ಅಲ್ಲಿ ಕೂಡ ಒಂದು ಚೆನ್ನಾಗಿರೋ ಕಾಂಕ್ರೀಟ್ ರೋಡ್ ಕನ್ಸ್ಟ್ರಕ್ಟ್ ಆಗತ್ತೆ. ಒಂದು 5-6 ಮಂತ್ಸ್ ಆದ ತನಕ, ಒಂದು 5-6 ಮಂತ್ಸ್ ಆದ್ಮೇಲೆ ಒಂದು ಜೆಸಿಬಿ ರೆಡಿ ಇರುತ್ತೆ ರೋಡ್ ಅಗಿಲಿಕ್ಕೆ. ಆವಾಗ ಅವ್ರಿಗೆ ನೆನಪಾಗೋದು, ಅಂದ್ರೆ ಪೈಪ್ ಲೈನ್ ಹಾಕ್ಲಿಲ್ಲ, ವಾಟರ್ ಪೈಪ್ ಲೈನ್ ಹಾಕ್ಲಿಲ್ಲ, ಎಲೆಕ್ಟ್ರಿಸಿಟಿ ಕೇಬಲ್ ಹಾಕ್ಲಿಲ್ಲ. ಸೊ ಈ ತರ ಪ್ರಾಬ್ಲಮ್ಸ್ ಅಂದ್ರೆ ಎಲ್ರಿಗೂ ಈ ತರ ಫುಲ್ ಟೆನ್ಷನ್ ಆಗ್ಬಿಡುತ್ತೆ. ಅಂದ್ರೆ ಎಲ್ಲ ರೋಡ್ ಎಲ್ಲ ಕರೆಕ್ಟ್ ಆಗಿದೆ, ಎಲ್ಲ ಪ್ರಾಬ್ಲಮ್ ಸರಿ ಹೋಯ್ತು ಅಂತ ಇರ್ಬೇಕಾದ್ರೆ ಹೊಸ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ. ಸೊ ಇದನ್ನ ಅವ್ರು ಸ್ಟಾಪ್ ಮಾಡಬೇಕು. ನಮ್ಗೊಂದು ಪರ್ಮನೆಂಟ್ ಸೊಲ್ಯೂಷನ್ ಅಂತ ಮಾಡಿಕೊಡ್ಲಿ, ಚೆನ್ನಾಗಿರೋ ಇನ್ಫ್ರಾಸ್ಟ್ರಕ್ಚರ್ ಕೊಡ್ಲಿ. ಸೊ ಆವಾಗ ನಾವು ಕೂಡ ಯಾವುದೇ ಟೆನ್ಷನ್ ಇಲ್ಲದೆ ಟೋಲ್ ಪೇ ಮಾಡ್ತೀವಿ, ಟ್ಯಾಕ್ಸ್ ಪೇ ಮಾಡ್ತೀವಿ, ಯಾವುದೇ ಪ್ರಾಬ್ಲಮ್ ಇರಲ್ಲ. ಹಾಗೆ ಜನಪ್ರತಿನಿಧಿಗಳು ವೋಟ್ ಕೇಳ್ಬೇಕಂತಾನೆ ಇಲ್ಲ, ನಾವು ಖುಷಿ ಖುಷಿಯಾಗಿ ಅವ್ರು ವೋಟ್ ಹಾಕ್ತೀವಿ. ಸೊ ಇದು ನಮ್ಮ ಬೇಡಿಕೆ. ಆದಷ್ಟು ಬೇಗ ಜನಪ್ರತಿನಿಧಿಗಳು ಇದನ್ನ ಅರ್ಥ ಮಾಡಿಕೊಂಡು ನಮ್ಮ ಪ್ರಾಬ್ಲಮ್ಗೆ ಸ್ಪಂದಿಸಬೇಕು ಅಷ್ಟೇ.
ಇನ್ಫ್ರಾಸ್ಟ್ರಕ್ಚರ್ ಬೇಕು. ಸೊ ಇದಕ್ಕೆ ಸಂಬಂಧಪಟ್ಟ ಇಲಾಖೆ ಏನಿದೆ, ಹಾಗೆ ಜನಪ್ರತಿನಿಧಿಗಳು ಇದಕ್ಕೆ ಕೂಡಲೇ ಕ್ರಮ ಕೈಗೊಂಡು ನಮ್ಗೊಂದು ಕರೆಕ್ಟ್ ಆಗಿ ರೋಡ್ ನ ವ್ಯವಸ್ಥೆ ಮಾಡಿಕೊಡ್ಬೇಕು. ಅಂಡ್ ನಾವಿಲ್ಲಿ ಸೇರಿರೋದು ಯಾವುದೇ ಪೊಲಿಟಿಕಲ್ ಪಾರ್ಟಿಗೆ ಅಗೇನ್ಸ್ಟ್ ಆಗಿ ಅಥವಾ ಯಾವುದೇ ಪೊಲಿಟಿಕಲ್ ಪಾರ್ಟಿಗೆ ಫೇವರ್ ಆಗಿ ಮಾತಾಡಕ್ಕಲ್ಲ. ಸೊ ನಾವು ಸಾಮಾನ್ಯ ಜನರು, ನಾವು ಡೈಲಿ ಬೇಸಿಸ್ ಅಲ್ಲಿ ಈ ತರ ಪ್ರಾಬ್ಲಮ್ ನ ಫೇಸ್ ಮಾಡ್ತಾ ಇದ್ದೀವಿ. ಸೊ ಅದಕ್ಕಾಗಿ ನಾವು ಇಲ್ಲಿ ಒಟ್ಟಿಗೆ ಬಂದು ನಮ್ಮ ಒಂದು ಕಾಮನ್ ಪ್ರಾಬ್ಲಮ್ ನ ಹೇಳ್ತಾ ಇದ್ದೀವಿ. ಅಂಡ್ ಆಲ್ಸೋ ಒಂದು ರೋಡ್ ಹಾಳಾಗಿ ಅದನ್ನ ರಿಪೇರಿ ಮಾಡ್ಲಿಕ್ಕೆ ತಿಂಗಳುಗಟ್ಲೆ, ವರ್ಷಗಟ್ಲೆ ಬೇಕಾಗತ್ತೆ ಅಂತ ಹೇಳಿದ್ರೆ ಇದು ಅಥಾರಿಟಿಯಿಂದ ಆಗುವಂತ ಅಬ್ಸಲ್ಯೂಟ್ ನೆಗ್ಲಿಜೆನ್ಸ್. ಸೊ ಇದು ರಿಪೀಟ್ ಆಗಬಾರ್ದು. ಆದಷ್ಟು ಬೇಗ ಆ ಪ್ರಾಬ್ಲಮ್ ನ ರೆಕ್ಟಿಫೈ ಮಾಡ್ಬಿಟ್ಟು ನಮ್ಗೊಂದು ಪರ್ಮನೆಂಟ್ ಸೊಲ್ಯೂಷನ್ ಅಂತ ಕೊಡ್ಬೇಕು ಇವರು. ಹಾಗೆ NHAI ಏನಿದೆ, ಅವ್ರ ಗೈಡ್ ಲೈನ್ಸ್ ಪ್ರಕಾರ, ಅಂದ್ರೆ ಒಂದು ಪರ್ಟಿಕ್ಯುಲರ್ ಗುತ್ತಿಗೆದಾರರಿಗೆ ಕಾಂಟ್ರಾಕ್ಟ್ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಕೆಲವು ಸೆಟ್ ಆಫ್ ರೂಲ್ಸ್ ಇರುತ್ತೆ. ಏನಂದ್ರೆ ಸ್ಟ್ಯಾಂಡರ್ಡ್, ಕ್ವಾಲಿಟಿ ಸ್ಟ್ಯಾಂಡರ್ಡ್ ಯಾವ ತರ ಇರಬೇಕು, ಡೆಡ್ ಲೈನ್ಸ್ ಏನು, ಹಾಗೆ ಮೇಂಟೆನೆನ್ಸ್ ಪೀರಿಯಡ್ ಎಷ್ಟು. ಸೊ ಆ ಪರ್ಟಿಕ್ಯುಲರ್ ಮೇಂಟೆನೆನ್ಸ್ ಪೀರಿಯಡ್ ಅಲ್ಲಿ ರೋಡ್ ಹಾಳಾಯ್ತು ಅಂತ ಹೇಳಿದ್ರೆ ಆ ಗುತ್ತಿಗೆದಾರ ಏನಿದ್ದಾರೆ ಅವರು ಇಮಿಡಿಯೇಟ್ಲಿ ರಿಪೇರಿ ಮಾಡಿ ಕೊಡಬೇಕು without any extra cost. So ಇದು ಅವರ rules. And also NHAI guidelines ಏನಿದ್ರೆ ಅದ್ರ ಪ್ರಕಾರ ರೋಡ್ ಚೆನ್ನಾಗಿದ್ರೆ ಟೋಲ್ ಕಲೆಕ್ಷನ್ ಮಾಡಿ, ಬಟ್ ಬ್ಯಾಡ್ ರೋಡ್ಸ್ ಇದ್ರೆ ಟೋಲ್ ಏನೇ ಕಲೆಕ್ಟ್ ಮಾಡ್ತಾ ಇದ್ದೀರಾ? This is our question. So authority NHAI ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ಗೈಡ್ಲೈನ್ಸ್ ಪ್ರಕಾರ ರೋಡ್ ಚೆನ್ನಾಗಿಲ್ಲ ಅಂದ್ರೆ ಟೋಲ್ ಕಲೆಕ್ಟ್ ಮಾಡಬಾರ್ದು. ಇದು ಅವ್ರದ್ದು ರೂಲ್ಸ್ ಆಕ್ಚುಲಿ. ಸೊ ಅವರು ಫಸ್ಟ್ ರೂಲ್ಸ್ ನ ಫಾಲೋ ಮಾಡಬೇಕು. ಹಾಗೆ ಜನರು ಏನಿದ್ದಾರೆ ಅವ್ರು ರೂಲ್ಸ್ ನ ಫಾಲೋ ಮಾಡ್ತಾರೆ. ಅಂದ್ರೆ ಅವರು they have to set an example. So ಇದು ಇನ್ನೊಂದಾದ್ರೆ ಇನ್ನೊಂದು ಟ್ರಾನ್ಸ್ಪರೆನ್ಸಿ. ಸೊ ಜನಸಾಮಾನ್ಯರಿಗೆ ಯಾವ ಗುತ್ತಿಗೆದಾರರಿಗೆ ಕಾಂಟ್ರಾಕ್ಟ್ ಹೋಗ್ತಾ ಇದೆ, ಆಮೇಲೆ ಅದರ ಬಜೆಟ್ ಎಷ್ಟು, ಡೆಡ್ ಲೈನ್ ಎಷ್ಟು, ಸೊ ಇದು ಎಲ್ಲ ಇನ್ಫಾರ್ಮೇಶನ್ ಜನಸಾಮಾನ್ಯರಿಗೆ ಗೊತ್ತಿರಬೇಕು. ಆವಾಗ ಕರಪ್ಷನ್ ಕಮ್ಮಿ ಆಗತ್ತೆ, ರೋಡ್ ಕ್ವಾಲಿಟಿ ಕೂಡ ಇಂಪ್ರೂವ್ ಆಗತ್ತೆ. ಅದು ನಮ್ಮ ಅನಿಸಿಕೆ. So
To a hospital, but reaching there as a corpse. It's not just imagination. ಇದು ನಿಜವಾಗಿ ಆದ ಘಟನೆ. ಈ ಆಕ್ಸಿಡೆಂಟ್ ಆದದು ಯಾವುದು ಗಾಡಿ ಅಡ್ಡ ತಾಗಿ ಇಲ್ಲಾದ್ರೆ ಯಾರೋ ಕುಡ್ತ ಡ್ರೈವರ್ ಅಡ್ಡ ಹೊಡಿಸಿದಲ್ಲ. This has happened because of the potholes in Mangalore. ಈ ಗುಂಡಿ ಎಷ್ಟು ಸಮಯದಿಂದ ಉಂಟಂದ್ರೆ, there are so many people asking for these roads to be fixed. Toll collect ಮಾಡ್ತಾರೆ, ಅದು ಟೋಲ್ ಕಲೆಕ್ಟ್ ಮಾಡಿ, ಟೋಲ್ ಅನ್ನು ಎಷ್ಟು ಸರ್ತಿ ಕಲೆಕ್ಟ್ ಮಾಡಿದ್ದಾರೆ, ಆದ್ರೆ ಆ ಮೇಂಟೆನೆನ್ಸ್ ಎಲ್ಲಿ ಹೋಗಿದೆ? ನೀವೆಲ್ಲ ಇಷ್ಟು ಅರ್ನ್ ಮಾಡ್ತೀರಿ, you pay your taxes, ಅದೆಲ್ಲಿ ಹೋಗ್ತಾ ಉಂಟು? ನಾವು ಒಟ್ಟಿಗೆ ಒಂದು ಕಮ್ಯುನಿಟಿ ಆಗಿ.